ಎಲ್ಲರಿಗೂ ನಮಸ್ಕಾರ. ಇದು ಶನಿವಾರದ ವ್ಲಾಗು. ನಮ್ಮೂರ ಪಕ್ಕ ದುದ್ದ ಅಂತ ಒಂದು ಊರಿದೆ. ಅಲ್ಲಿ ದುದ್ದದಲ್ಲಿ ಪ್ರತಿ ಶನಿವಾರನೂ ಸಂತೆ ತುಂಬ ಚೆನ್ನಾಗಿ ಜೋರಾಗಿ ನಡೆಯುತ್ತೆ. ಅದಕ್ಕೆ ನಮ್ಮನೆಯವರು ಶನಿವಾರ ಆಗಿರೋದ್ರಿಂದ ಸಂತೆಗೆ ಹೋಗಿ ಸಾಮಾನು ತಗೊಂಡು ಹಂಗೆ ರಾಗಿ ಕೊಡು, ರಾಗಿ ಮಿಲ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೊರಟರು. ಸರಿ ಹಂಗಾದ್ರೆ ನಾನು ಬರ್ತೀನಿ, ಸ್ವಲ್ಪ ತರಕಾರಿ ತಗೋಬೇಕು ಅಂತ ಅಂದೆ. ಸರಿ ಬಾ ಅಂತ ಹೇಳಿದ್ರು. ಇಬ್ಬರು ಊಟ ಮಾಡ್ಕೊಂಡು ಹೊರಟ್ವಿ. ದುದ್ದಾಗೆ ಬರೋ ಅಷ್ಟರೊಳಗಡೆನೇ 2:30 ಆಗಿತ್ತು. ಇಲ್ಲಿ ಸುತ್ತಮುತ್ತ ಹಳ್ಳಿಗಳ ರೈತರುಗಳು ಕೆಲವರು ಅವರೇ ಬೆಳೆದು ಸ್ವಂತ ಜಮೀನಲ್ಲಿ ತರಕಾರಿನ ಅವರೇ ಬೆಳೆದು ತಂದು ಇಲ್ಲಿ ಇಟ್ಕೊಂಡು ಮಾರ್ತಾರೆ. ಇನ್ನು ಕೆಲವರು ಹಾಸನಿಂದ ತಂದು ಇಲ್ಲಿ ಇಟ್ಕೊಂಡು ಮಾರ್ತಾರೆ. ಇಲ್ಲಿ ಪ್ರತಿಯೊಂದು ಥರದ ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಸಿಗುತ್ತೆ. ನಾವು ಸಂತೆ ಒಳಗಡೆ ಬಂದ್ವಿ. ಈ ಆಂಟಿ ಹತ್ರ ನೋಡಿ ಎಲ್ಲ ಥರ ತರಕಾರಿನೂ ಇತ್ತು. ಅದಕ್ಕೆ ಈ ಆಂಟಿ ಹತ್ರನೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನನಗೇನು ತರಕಾರಿ ಬೇಕೋ ಎಲ್ಲ ಸ್ವಲ್ಪ ಸ್ವಲ್ಪ ತಗೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ನೀನು ತರಕಾರಿ ತಗೊಳ್ತಾ ಇರು, ನಾನು ಆ ಕಡೆ ಹೋಗಿ ಸೊಪ್ಪು ತರ್ತೀನಿ ಅಂತ ಹೋದರು. ಆಮೇಲೆ ಸೊಪ್ಪು ತಗೊಂಡು ಅವ್ರು ಬಂದರು. ಸೊಪ್ಪು ತರಕಾರಿ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಸರಿ ಅಂತ ಅಂದ್ಬಿಟ್ಟು ರಾಗಿ ಮಿಲ್ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಮಿಲ್ ಹತ್ರ ಹೊರಟ್ವಿ. ಆ ಮಿಲ್ ಹತ್ರ ಹೊರಟಾಗ ಅವರು ಒಂದು ಕಡೆ ಮಿಲ್ಲು ಮತ್ತು ಇನ್ನೊಂದು ಕಡೆ ಎಣ್ಣೆ ಗಾಣ, ಈ ಥರದ್ದು ಎಣ್ಣೆ ಗಾಣ ಇಟ್ಟಿದ್ದರು. ಎಣ್ಣೆ ಗಾಣದ ಮಿಷಿನ್ ಇಟ್ಟಿದ್ದರು. ನಾವು ಹೋಗೋವಷ್ಟರೊಳಗಡೆ ಒಂದು ಆಂಟಿ 10 kg ಏನೇನೋ ಕೊಬ್ಬರಿ ಹಾಕಿದ್ರಂತೆ. ಇದರೊಳಗಡೆ 10 kg ಕೊಬ್ಬರಿಯಿಂದ ಎಣ್ಣೆ ತೆಗಿತಾ ಇದ್ದರು. 10 kg ಕೊಬ್ಬರಿಗೆ 8 kg ಕೊಬ್ಬರಿ ಎಣ್ಣೆ ಬಂತಂತೆ. 8 kg ಕೊಬ್ಬರಿ ಎಣ್ಣೆ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ಎಣ್ಣೆ ಬಂದಿದೆ ಅಂತ ಮಾತಾಡ್ತಿದ್ರು. ನಾನು ಆ ಆಂಟಿನ ಕೇಳಿದೆ. ಅವರು ಹೇಳಿದ್ರು, ನಾವು ಯಾವುದೇ ಥರ ಬೀಜ ತಗೊಂಡೋದ್ರೂ ಅವರಿಲ್ಲಿ ಎಣ್ಣೆ ಹಾಕಿಸ್ಕೊಡ್ತಾರಂತೆ. ಈಗ ಸೂರ್ಯಕಾಂತಿ ತಗೊಂಡೋದ್ರೆ ಸೂರ್ಯಕಾಂತಿ ಎಣ್ಣೆ ಹಾಕ್ಕೊಡ್ತಾರೆ, ಹರಳು ತಗೊಂಡೋದ್ರೆ ಹರಳೆಣ್ಣೆ ಹಾಕ್ಕೊಡ್ತಾರೆ, ಕೊಬ್ಬರಿ ತಗೊಂಡೋದ್ರೆ ಕೊಬ್ಬರಿ ಎಣ್ಣೆ ಹಾಕ್ಕೊಡ್ತಾರೆ. ಈ ಥರ ನಾವು ಯಾವ್ದು ತಗೊಂಡೋಗಿ ಹಾಕ್ಕೊಡಿ ಅಂತ ಹೇಳ್ತೀವಿ, ಅವ್ರು ಆ ಥರ ನೀಟಾಗಿ ಹಾಕ್ಕೊಡ್ತಾರಂತೆ. ಆಮೇಲೆ ಅಷ್ಟರಲ್ಲಿ ನಾನು ಇದನ್ನೆಲ್ಲ ವೀಡಿಯೋ ಮಾಡ್ತಿದ್ದೆ. ನಮ್ಮ ಮನೆಯವರು ಮಿಲ್ಲಿಗೆ ಹಾಕಿಸ್ಕೊಂಡು, ರಾಗಿನ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮಸ್ಕಾರ ಎಲ್ಲರಿಗೂ.